ಅಕ್ಕ ಅಕ್ಕ ಅಕ್ಕ.
ಯಾರು?
ಅಕ್ಕ.
ಏನು?
ಅಕ್ಕ ಅಕ್ಕ ನನ್ನ ಸಮಸ್ಬಿಡಿ ಅಕ್ಕ, ಅಕ್ಕ ನನ್ನ ಸಮಸ್ಬಿಡಿ.
ಅವ್ವ ತಾಯಿ ಮಹಾತಾಯಿ, ನಿನ್ನಿಂದ ನಮ್ಮ ಮನೆ ಹಾಳಾಗಿದ್ದು ಸಾಕು. ನಿನ್ನ ಸಂಸಕ್ಕೆ ನಾವ್ಯಾರು ನಾವ್ಯಾರು ಹೇಳು? ನಿನ್ನ ಸಂಸಕ್ಕೆ ನಾವ್ಯಾರವ? ಹೋಗು, ಮೊದಲು ಇಲ್ಲಿ ನಿಂತ್ಕೊಬೇಡ ಈ ಜಾಗದಲ್ಲಿ ನೀನು. ಸರಿಯಾಗಿ ಇಳ್ಸ್ಕಳ್ಸ್ಬಿಡ್ತೀನಿ ಮರುವಾದಿ ನಿನಗೆ. ಲೋಪರ್ ಮುಂಡೆ, ಏನು ಉಳ್ಸಿದಿ ಅನ್ಕ ಬಂದಿದ್ಯಾ ನೀನು? ನಿನ್ನಿಂದ ಇವತ್ತು ನಮ್ಮ ಮನೆ ಹಾಳಾಗದೆ. ಏನು ಉಳ್ಸಿದೆ ಅನ್ಕಡೆ ಯಾವ ಮಕ ಹೊತ್ಕೊ ಬಂದಿದ್ದೀಯಾ? ಇಲ್ಲಿ ನಿನ್ನ ಮಗಳಿಲ್ಲ ಕಣವ, ನಿನ್ನ ಮಗಳಿಲ್ಲ. ಹೋಗಿ ಒಳಗೆ ಬಿದ್ದಿ ಇವತ್ತು ನನ್ನ ಮಗನ ಭಾಳ ಹಾಳು ಮಾಡಿ ಎರಡು ಮಕ್ಕಳು ಅನಾಥರು ಮಾಡ್ಬಿಟ್ಟು ಹೋಗವಳೆ. ಇನ್ನೇನು ಆಗ್ಬೇಕು, ಇನ್ನೇನು ಹಾಳು ಮಾಡ್ಬೇಕು ಅನ್ಕೊ ಬಂದಿದ್ದಿ? ಇನ್ಯಾಕೆ ಬಂದಿದ್ದಿ ನೀನು ಅಂತ?
ಅಕ್ಕ ಅಕ್ಕ ನನ್ನ ಸಮಸ್ಬಿಡಿ ಅಕ್ಕ. ನಿಜವಾಗ್ಲೂ ಇಂಥದ್ದೊಂದು ಪರಿಸ್ಥಿತಿ ಬರ್ತದೆ. ಇರೋಳೊಬ್ಬನು ಮಗಳನ್ನು ಕಳ್ಕಂತು ಹಿಂಗೆ ಹಿಂಗೆ ಅನಾದ್ರಿ ಆಯ್ತೀನಿ ಅಂತ ಕನ್ಸು ಬನ್ಸಲು ಅನ್ಕೊಂಡಿದ್ದಿಲ್ಲ ಕಣಕ್ಕ. ಅಕ್ಕ ನಾನು ಸಮಸ್ಬಿಡಕ್ಕ. ನನ್ನ ಮಗಳನ್ನ ಕರ್ಕೊಂಡು ಹೋಗ್ಬಾರ್ದಾಗಿತ್ತು ನಾನು. ಅವಳಿಗೆ ಬುದ್ಧಿ ಹೇಳಿ ಇರಿಸ್ಬೇಕಾಗಿತ್ತು, ನಿಜ ಒಪ್ಕೋತೀನಿ. ಆದರೆ ನಾನು ಹೇಳಷ್ಟು ಹೇಳ್ದೆ ಕಣಕ್ಕ, ಯಾವ ಸೀರಿಯಲ್ಲು ಅದು ಇದು ಅನ್ಕೊಂಡು ಜೀವನ ಹಾಳು ಮಾಡ್ಕೋಬೇಡ ಕಣವ, ಬೇಡ ಕಣವ, ನೀನು ಹೋಗೋದು ಬೇಡ ಸುಮ್ಕಿರವ ಅಂತ ಹೇಳ್ದೆ. ಹೇಳಿದ್ರು ಕೇಳಲಿಲ್ಲ. ಅಂಥದ್ದು ಅವಕಾಶ ಮತ್ತೆ ಸಿಗಕ್ಕಿಲ್ಲ ಕಣಮ್ಮ. ಬಮ್ಮ ಹೋಗೋದ ಅನ್ಕೊಂಡು ನನ್ನ ಕರ್ಕೊಂಡು ಹೋದ್ಲು. ನಾ ನನ್ನ ಕರ್ಕೊ ಹೋಗಿ ಅಲ್ಲಿ ನಾನು ಅನುಭವಿಸ್ಬಾರ್ದೆಲ್ಲ ಅನುಭವಿಸ್ದೆ ಕಣಕ್ಕ. ಈಗ ತಪ್ಪಿಸ್ಕೊಂಡು ಬಂದಿರೋದು ನಾನು. ಯಾವುದೋ ಹೋಟ್ಲು ಕೆಲಸಕ್ಕೆ ಅಂತ ಸೇರ್ಕೊಬಿಟ್ಟು ಅಲ್ಲಿ ಭಾಳ ಕಿರುಕುಳ ಕೊಡ್ತಿದ್ರು ನಮಗೆ. ಆ ಕೆಲಸ ಈ ಕೆಲಸ ಮಾಡಲೇಬೇಕು ಅಂತ ಹೊಟ್ಟೆ ಉರ್ಸಿ ಹೊಟ್ಟೆ ಕಟ್ತಿದ್ರು. ಅಲ್ಲಿಂದ ತಪ್ಪಿಸ್ಕೊಬರಕ್ಕೆ ಆಗಲಿಲ್ಲ. ಯಾರೋ ಹೋಟ್ಲಿಗೆ ಬಂದವರು ನಿನ್ನ ಮಗಳು ಹಿಂಗೆ ಒಳಗೆ ಬಿ ಸತ್ತೋದ್ಲು ಅಂತ ಹೇಳಿದ್ರು ಕಣಕ್ಕ. ಆಗ ನಾನು ಬಂದೆ, ನಾನು ತಪ್ಪಿಸ್ಕೊಂಡು. ಯಾಕಕ್ಕ, ಯಾಕೆ ನನ್ನ ಮಗಳಿಗೆ ಏನಾಗಿತ್ತು, ನನ್ನ ಮಗಳಿಗೆ ಏನಾಗಿತ್ತಕ್ಕ, ದಯವಿಟ್ಟು ಹೇಳಿ ನಿಮ್ದು ಅಮ್ಮಯ್ಯ ಅಂತೀನಿ.
ನಾನು ನಿನ್ನ ಮಗಳು ಬಂದಷ್ಟು ಮನೆ ಒಳಗೆ ಸೇರ್ಸ್ಕೋಬೇಕಾಗಿತ್ತು, ಸೇರ್ಸ್ಕೊಳ್ಳಿವಲ್ಲ, ಬೋದ್ವಲ್ಲ. ಅದಕ್ಕೆ ಹೋಗಿ ಒಳಗೆ ಆರದ್ಲು. ಅವಳೇನು ಆರದ ಆರದ್ಲು ಇವತ್ತು ಆ ಮಕ್ಕಳನ್ನೂ ಗಂಡನ ಬಾಯಿಗೆ ಮುಣ್ಸುರ್ಬಿಟ್ಟು ಹೋದ್ಲು. ಅವಳು ಎಕ್ತಿಗೆ ಬೆಂಕಿ ಕಾರಣ. ಥೂ, ನಮ್ಮ ಮನೇನೆ ಹಾಳು ಮಾಡ್ಬಿಟ್ಟಲ್ಲ ಅವನು ಮಗಳು ಸೇರ್ಕೊಂಡು. ಇನ್ಯಾಕೆ ಇನ್ನೇನು ಹಾಳು ಮಾಡ್ಬೇಕು ಅಂತ ಬಂದಿದ್ದೀನಿ ನೀನು? ಏ ಯಾಕೆ ಬಂದಿದ್ದೀನಿ ನೀನು? ಯಾಕೆ ಏನು ಹಾಳು ಮಾಡ್ಬಿಟ್ಟು ಇನ್ನೂ ನಮ್ಮ ಮನೆ ಹಾಳು ಮಾಡಿ ಗುಡ್ಸಿ ಗುಂಡಂತರ ಮಾಡಬೇಕು ಅಂತ ಬಂದಿದ್ದೀಯಾ? ಏನಕ್ಕೆ ಬಂದಿದ್ದೀನಿ ನೀನು? ಹೋಗಕ್ಕ ಹೋಗಕ್ಕ, ಮರುವದಿಂದ ಇಲ್ಲಿ ನಿಂತ್ಕೊಬೇಡ. ಬಾಯಿಗೆ ಬಂದಂಗೆ ಬೈದ್ಗಿದ್ಬಿಟ್ಟ ನಾನು. ನಾನುವೇ ನೊಂದು ಬೆಂದು ಭಾಳ ಕಷ್ಟ ಅನ್ಭವಿಸಿನಿ ಇಲ್ಲಿ ಗಂಟ್ಲುವೆ. ಆ ಮಕ್ಕಳುಗಳ ಕಾಪಾಡ್ಕೊಳ್ಳೋದಕ್ಕೆ ಜೀವಕ್ಕೆ ಜೀವ ಬಿಟ್ಟಿವಿ ನಾವು. ಪಾಪ ಪುಣ್ಯದ್ಕಿತಿ ಆ ಪ್ರೀತಿ ಮಕ್ಳಿಗೆ ಹಾಲು ಕುಡ್ಸಕ್ಕೆ ಒಪ್ಕೊಳ್ಳಿಲ್ಲ ಅಂದಿದ್ರೆ ಮಕ್ಳ ಪರಿಸ್ಥಿತಿ ಏನಾಯ್ತಿತ್ತೋ ಏನೋ. ಇವಳು ತಾಯಿ ಆದವಳಿಗೆ ಇವಳಿಗೆ ನಿನ್ನ ಮಗಳಿಗೆ ಜ್ಞಾನ ಇದ್ದಿತ್ತಿಲ್ಲ. ನೀನು ತಿಳುವಳಿಕೆ ಹೇಳ್ಕೊಡೋಷ್ಟು ಇದ್ದಿತ್ತಿಲ್ವಾ? ಹೇಳ್ಕೊಡುವೆ, ನನ್ನ ಜೀವನ ಹಾಳಾಯ್ತು, ನೀನ್ಗಾರ ಒಳ್ಳೆ ಗಂಡ ಅತ್ತೆ ಎಲ್ಲ ಸಿಕ್ಕವ್ರೆ, ಕಷ್ಟ ಸುಪ್ಪು ಅನ್ಭವಿಸ್ಕೊಂಡಿರೋ ಗಂಡನ ಮನೇಲಿ ಅಂತ ಹೇಳ್ಕೊಡಬೇಕಾದವಳು ನೀನು. ಕರೆದ್ಲು ಅಂದ್ಬಿಟ್ಟು ಅವಳ ಜೊತೆ ಹೋಗಿದ್ದಲ್ಲ ನೀನೆಂತ ಕಿತ್ತೋದವಳು ನೀನು? ಹಾಂ, ಒಟ್ಟಿಗೆ ಜೀವನ ಹಾಳಾಗಕ್ಕೆ ನೀನು ಕಾರಣನೀಯ. ನೀನು ಬಂದಿನ ಅಂದ್ರೆ ಅವಳು ಯಾವುದೇ ಕಾರಣಕ್ಕೂ ಹೋಯ್ತಿತ್ತಿಲ್ಲ, ಜೊತೆಲಿ ಯಾರೂ ಇಲ್ವಲ್ಲ ಅನ್ಕೊಂಡು ಉಳ್ಕೊಳ್ಳೋಳು. ನೀನು ತಾಯಿಯಾದವಳು ನೀನು ಒಂದು ಒಳ್ಳೆ ತಿಳುವಳಿಕೆ ಹೇಳ್ಕೊಂಡು ಇದ್ದಿದ್ರೆ ಇವತ್ತು ನಮ್ಮನೆ ಹಾಳಾಗಂಗಿಲ್ಲ.
ಸುಮ್ಮನೆ ಮಾತಾಡ್ಕೊಂಡು ನಿಂತ್ಕೊಬೇಡ ಇಲ್ಲಿ ನಿನ್ನ ಮನೆ ತಾವು ಹೋಗು ಕಡ್ದಿ, ನಿಂತು ಕಿತ್ಕೊಬೇಡ. ನಿಂತವಳು ಅಂತ ಅನ್ಕೊಂಡಿದ್ದಿಲ್ಲ ಅಲ್ಲ, ಏನೋ ಹೋಗ್ಲಿ ಬಿಡತ್ತಾಗೆ ಅನ್ಕೊಂಡು ನಾವು ಅಷ್ಟೇ ಎಲ್ಲ ಬ ಎಲ್ಲ ವಿಷಯ ಗೊತ್ತಾದ್ರೂ ಅಯ್ಯೋ ಬಿಡತ್ತಾಗೆ ಅನ್ಕೊಂಡು ನಾವೆಲ್ಲ ಸಹಿಸ್ಕೊಂಡು ಸಹಿಸ್ಕೊ ಬಂದು ಏನು ನಿನ್ನ ಮಗಳಿಗೆ ಏನು ಅರಿಯಾಗಿತ್ತಾ? ಏನು ಕಮ್ಮಿ ಆಗಿತ್ತು? ಏನವ ತೊಂದರೆ ಆಗಿದ್ದು? ಏನು ತಿನ್ನಕ್ಕಿತ್ತಿದ್ರು ಉಣ್ಣಕ್ಕಿತ್ತಿಲ್ವ? ಏನು ಕಷ್ಟ ಕೊಟ್ಟಿದ್ದ ನಾವು? ಏನು ನನ್ನ ಮಗ ಕುಡ್ಕೊಬಂದು ಕುಡ್ಕೊಬಂದು ಹೊಡಿತಿದ್ನ ಬಡಿತಿದ್ನ? ಅವಳ ಕೈ ಅವಳ ಬಾಯಿ ಅವಳು ಇಷ್ಟಪಟ್ಟಂಗೆ. ಅಯ್ಯೋ ಹಳ್ಳಿ ಇರೋಕ್ಕೆ ಪಾಪ ದೊಡ್ಡವ್ರ ಮಗಳು ಬಿಡು ಅತ್ತಕ್ಕೆ ಹಳ್ಳಿಲಿ ಇರೋಕೆ ಆಯ್ಕಿಲ್ಲ ಅವಳಿಗೆ ಅಂದ್ಬಿಟ್ಟು ಸಿಟಿಲೇ ಮನೆ ಮಾಡಿಸ್ಕೊಟ್ವಲ್ಲ, ಸಿಟಿಲೇ ಇರ್ಸ್ಕೊಂಡಿದ್ನಲ್ಲ ನನ್ನ ಮಗ. ಇನ್ನೇನು ನಾನು ಹೋಗಲ್ಕ ಕಾಟ ಕೊಡ್ತಿದ್ನ? ನಮ್ಮ ಅತ್ತೆ ಕಾಟ ಕೊಡ್ತಾಳೆ ನಂಗಿದ್ದದ ಹೇಳು? ಏನಾದ್ರು ತೊಂದರೆ ಕೊಟ್ಟಿದ್ದ ನಿನ್ನ ಮಗಳಿಗೆ? ಯಾವಾಗಾರು ಹೇಳಿದಳು ನಿನಗೆ? ಎಷ್ಟು ಚೆಂದಾಗಿ ನೋಡ್ಕೊಂಡ್ರು ನಾವು ನಮ್ಮನ್ನ ಅರ್ಥ ಮಾಡ್ಕೊಳ್ದಾನೆ ಇವತ್ತು ನಮ್ದು ಹೆಂಗಾರ ಹಾಳು ಬಿದ್ದೋಗ್ಲಿ ಕಣವ. ಯಾ ಮಕ್ಕಳನ್ನ ತಿಂಗಳು ಮಕ್ಕಳು ಬಿಟ್ಬಿಟ್ಟು ಹೋಗ್ಕಾಳಿಗೆ ಹೆಂಗೆ ಮನ್ಸು ಬತ್ತವಳು ಕಳ್ಸುಡ, ಅವ್ಳು ಕಳ್ಸುಡ ಮಾಡಿದುಣ ಮಾರಾಯ ಅಂತವ ಅನುಭವಿಸಿದ್ಲು. ಅವಳ ಜೊತೆ ನಾವು ಅನುಭವಿಸ್ತಾ ಕುಂತೀವಿ. ಈಗ ಆಯಿತು ಹೋಯ್ತು, ಈಗ ಹಾಳು ಬಿದ್ದೋದಳು ಹೋದ್ಲು. ಇನ್ನು ಅವಳು ಸುದ್ದಿ ಮಾತಾಡೋಕ್ಕೂ ನಮ್ಗೆ ಇಷ್ಟ ಇಲ್ಲ ಮನೆ ಒಳಗೆ, ಆಯಿತಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗವ ತಾಯಿ, ಹೋಗು. ಇನ್ನು ನಿಂತು ಕಿತ್ಕೊಬೇಡ ನಿನ್ನ ಮನೆ ಬಾಗ್ಲಲ್ಲಿ. ಹೋಯ್ತಾರ ನನ್ನ ಮಗ ಬಂದರೆ ಅವನು ಇನ್ನೂ ಮುಂಚೆ ಈಗೇನೋ ಸುಮಾರಾಗಿ ಹಗುರವಾಗ ಅವನೇ. ಇನ್ನು ನಿನ್ನ ನೋಡಿದ್ರೆ ಅದು ಎಷ್ಟು ಮಟ್ಟ ಕಾಡನೋ. ದಯವಿಟ್ಟು ಹೇಳ್ತೇವೆ, ನಿನ್ನ ಕಾಲ್ಗಾರ ಬಿಡ್ತೀನಿ, ಹೊಂಟೋಗು. ಇಲ್ಲಿ ನಿಂತ್ಕೊಳ್ಳೇ ಬೇಡ ನೀನು, ಒಂದು ಉಸಿರು ಬಿಡಬೇಡ, ಮಾತಾಡೋ ಬೇಡ, ಇಲ್ಲಿ ನಿಂತ್ಕೊಳ್ಳೋ ಬೇಡ ನೀನು. ನೀನು ಯೋಗ್ಯತೆ ಇಲ್ಲ ತಾಯಿ ಅದೊಳಗೆ. ಎಲ್ಲಾರೇ ಮಕ್ಳಿಗೊಂದು ಒಳ್ಳೇದು ಹೇಳ್ಕೊಡೋಂಥದ್ದು ಬರಬೇಕು ಮನ್ಸಲ್ಲಿ, ಒಂದು ಒಳ್ಳೆ ದಾರಿಲಿ ನಡ್ಸೋಂಥದ್ದು ಬರಬೇಕು ಕಣವ. ಅದು ಬಿಟ್ಬಿಟ್ಟು ನನ್ನಂಗೆ ಕಲಿ ನನ್ಕಂದ್ವಿ ಅಂತ ನನ್ನ ದಾರಿನೇ ಹೇಳ್ಕೊಡ್ತಿದ್ಯಾ, ನಿನ್ನ ದಾರಿನೇ ಹೇಳ್ಕೊಡ್ತಿದ್ಯಾ ಹೇಳು? ನಮ್ಮ ಜೀವನ ಹಾಳು ಮಾಡ್ಕೊಂಡು ನನ್ನ ಮಗಳಾರು ಚೆನ್ನಾಗಿರ್ಲಿ ಅನ್ನೋದು ನಿನ್ನ ಮನ್ಸಲ್ಲಿ ಬರಬೇಕಾಗಿತ್ತು. ಎಲ್ಲಿ ಬಂದಿದ್ದು ನಿನಗೆ ಮುನ್ಸ್ಗೆ? ಹೋಗೋ ಕರ್ದಿ, ನಿಂತು ಕಿಂತ್ಕೊಬೇಡ ನೀನು ಇಲ್ಲಿ. ನಿಂತು ಕಿತ್ಕೊಂಡ್ರೆ ನಾನು ಸರಿಯಾಗಿ ಆಮೇಲೆ ಚಂದ ಚೆನ್ನಾಗಿ ಉಗ್ದಿ ಉಪ್ಪಾಕ್ಬಿಟ್ಟು ಕಳಿಸ್ಬಿಡ್ತೀನಿ ನಿನಗೆ. ಮರುವಾದಿಂದ ಇಲ್ಲಿಂದ ಹೊಂಟೋಗ್ಬಿಟ್ರೆ ಬಚಾಯಿಸ್ಕತ್ತೀಯ ನೀನು. ಓ
ಬೊಯ್ಯಕ್ಕ ಬೊಯ್ಯಿ, ಬೇಕಾದ್ರೆ ಹೊಡೆದೇ ಬಿಡಿ, ನಾನು ಬೇಡ ಅನ್ನಕ್ಕಿಲ್ಲ ಕನಕ. ಇವತ್ತು ನನ್ನಿಂದ ನನ್ನ ಮಗಳು ಸತ್ತವಳೆ ಅನ್ನೋದು ನೂರಕ್ಕೆ ನೂರು ಭಾಗ ಸತ್ಯ. ನಾನು ಅವತ್ತು ಬೇಡ ಕಣವ, ಬೇಡ, ನಿನ್ನ ಜೀವನ ಹಾಳು ಮಾಡ್ಕೋಬೇಡ, ನೀನು ಕಡ್ದು ಹೋಗ್ಬೇಡ ಅಂತ ಒಂದೇ ಒಂದು ಮಾತಂದಿರು ನನ್ನ ಮಗಳು ಉಳ್ಕೊಳ್ಳೋಳು. ಇವತ್ತು ಅವಳ ಜೀವನ ಚೆನ್ನಾಗಿರೋದು. ಅವಳ ಜೊತೆಗೆ ನಾನು ಕುಣ್ದೆ ಹೋಗಿದ್ಕು ನರ್ಕ ಅನ್ಭವಿಸ್ಕೊಂಡೆ ಬಂದೀವಿ ಅಕ್ಕ. ಅವಳು ನೋಡಿದ್ರು ಪ್ರಾಣನೇ ಕಳ್ಕೊಂಡ್ಲು. ನಿಜವಾಗ್ಲೂ ನನಗೂ ಇರೋಕ್ಕೆ ಇಷ್ಟ ಇಲ್ಲ. ಕೊನೆದಾಗ ಮಕ್ಕಳು ಮಕ್ಕ ನೋಡ್ಕೊಂಡು ಹೋಯ್ತೀನಿ. ನಿಮ್ದು ಅಮ್ಮಯ್ಯ ಅಂತೀನಿ, ಇಲ್ಲ ಅಂತ ಮಾತ್ರ ಅನ್ಬೇಡಿ ಕಣಕ್ಕ. ನಿಮ್ಮ ಕಾಲ್ಗಾರೆ ಬಿಡ್ತೀನಿ, ನಿಮ್ಮ ಕೈ ಮುಗಿತೀನಿ. ನಾನು ಇರೋಕ್ಕೂ ಇಲ್ಲ, ನಾನು ಎತ್ತಾಗಾರು ಹೊಂಟೋಯ್ತೀನಿ. ಮಕ್ಕಳು ನೋಡೋಕೆ ಅವಕಾಶ ಮಾಡಿಕೊಡಿ ಅಕ್ಕ, ನಿಮ್ದು ಅಮ್ಮಯ್ಯ ಅಕ್ಕ. ಒಂದು ಸತಿ ನೋಡ್ಕೊ ಹೋಯ್ತೀನಿ ನಾನು.
ನೋಡಕ್ಕೆ ಮಕ್ಕಳು ಮನೇಲಿಲ್ಲ, ಅವ್ರ ಅಪ್ಪ ಎಲ್ಲೋ ಕರ್ಕೊಂಡು ಹೋಗಾರೆ. ಸುಮ್ಮನೆ ಅವ್ನು ಬಂದರೆ ಇನ್ನು ಅವನು ತಲೆಗೆಡ್ಸ್ಕೊತಾನೆ. ಹಳೇದನ್ನ ಮರ್ತಿ ಒಂಚೂರು ಹಸ್ಮನ್ಸ್ನಾಗಿ ಬದುಕಕ್ಕೆ ಅವನು ಪ್ರಯತ್ನ ಪಡ್ತಾವನೆ. ದಯವಿಟ್ಟು ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ನೋಡಿದ್ರೆ ಇನ್ನೂ ಅವನು ಕೇಳ್ಕೊತಾನೆ. ಹೋಗಕ್ಕ ನಿಂದ ಅಮ್ಮಯ್ಯ ಅಂತೀನಿ, ಕಾಲು ಕಟ್ಕೊತೀನಿ, ನಿನ್ನ ಕೈನಾರು ಮುಗಿತೀನಿ, ಹೋಗಕ್ಕ ಹೋಗಿ, ನಿಮಗೆ ಯೋಗ್ಯತೆ ಇಲ್ಲ ಕತೆ. ನಾವು ಎಷ್ಟೆಲ್ಲ ಇವೆಲ್ಲ ಗೊತ್ತಾದ್ರೂ ಅಯ್ಯೋ ಬಿಡತ್ತಾಗ ಅವ್ರ ಹಣೆ ಬರ ಅವ್ರಿಗಾಯ್ತು, ನಮಗೇನು, ನಮ್ಮನೆ ಇರೋ ಮಾಲ್ ನಮ್ಗೆ ಸರಿಯಾಗಿರೋ ಸಾಕು ಅಂದ್ಕೊಂಡು ನಾವು ಅಷ್ಟೆಲ್ಲ ಇದು ಮಾಡಿಕ್ಕೆ ಎಲ್ಲಾರೇ ನೀನು ಮಗಳು ಒಳ್ಳೆ ಬುದ್ಧಿ ಹೇಳ್ಕೊಂಡು ಇರ್ಸ್ಕೋಬೇಕಾದವಳು ಇವತ್ತು ಅವೆಣ್ಣನ ಜೀವನ ಹಾಳಾಗಕ್ಕೆ ನೀನೇ ಕಾರಣ ಆಗ್ಬಿಟ್ಟಲ್ಲ ನೀನು. ಹೋಗು, ಇಲ್ಲಿ ನಿಂತ್ಕೊಂಡು ಬಿಡೋಣ ಮನೆ ತಾವು ನೀನು.
ಅಕ್ಕ ತಪ್ಪಾಯ್ತು ಕಣಕ್ಕ, ತಪ್ಪಾಯ್ತು, ನಿಂದ ಅಮ್ಮಯ್ಯ ಅಂತೀನಿ.
ಸಂಬಿಸ್ಬಿಡಕ್ಕ, ಇದೊಂದ್ಸತಿ ಸಂಬಿಸ್ಬಿಡು. ನನ್ನ ಮಕ್ಕಳು ನೋಡ್ಕೊ ಹೊಂಟೋಯ್ತೀನಿ ನಾನು. ಆ ಮಕ್ಕಳು ನೋಡೋಕ್ಕೆ ಅವಕಾಶ ಮಾಡ್ಕೊಡಕ್ಕ. ನಿನ್ನ ಅಮ್ಮ ಕನಕ, ನಿನ್ನ ಕಾಲ್ಗಾರ ಬೀಳ್ತೀನಿ. ಇಲ್ಲ ಅಂತ ಮಾತ್ರ ಅನ್ಬೇಡ ಕನಕ, ಇಲ್ಲ ಅಂತ ಮಾತ್ರ ಅನ್ಬೇಡ. ನಿಮ್ಮ ಕೈ ಮುಗಿತೀನಿ ಅಕ್ಕ, ನನ್ನ ಮಕ್ಕಳು ನೋಡ್ಕೊ ಹೊಂಟೋಯ್ತೀನಿ. ಅಯ್ಯೋ ಹಾಳಾದ ಮುಂಡೆ ಯಾಕಿಂತ ಕೆಲಸ ಮಾಡ್ಕೊಂಡ್ಲು? ಕಷ್ಟವೋ ಸುಖ ಮಕ್ಕಳು ನೋಡ್ಕೊಂಡು ನೆಮ್ಮದಿಯಾಗಿರ್ತಾರೆ ಬಿಟ್ಟು ಬೈತಾರೆ ಆಡ್ತಾರೆ ಅನ್ಕೊಂಡು ಅಷ್ಟಕ್ಕೆ ಕೋಪ ಮಾಡ್ಕೊಂಡು ಹೋಗಿ ಕೆಲಸ ಮಾಡ್ಕೊಬಿಟ್ಲಲ್ಲ. ಅಯ್ಯೋ ಅಕ್ಕ, ನಿಂದ ಅಮ್ಮ ಅಂತೀನಿ, ಒಂದೇ ಒಂದ್ಸತಿ ಮಕ್ಕಳು ನೋಡೋಕೆ ಅವಕಾಶ ಮಾಡಿಕೊಡಿ ಅಕ್ಕ.
ಬುಡಕ, ಒಳ್ಳೆ ಮಾತಲ್ಲ ಹೇಳ್ತಾನೆ, ಬಿಟ್ಟು ನನ್ನ ಕಾಲ. ಬುಡಕ ನೀನು, ಬಿಡು ನೀನು ಕಾಲ. ಇವೆಲ್ಲ ಬೇಡ ಅನ್ಕೊಟ್ಟೆ ನೀನು, ಯಾವ ಥರಗಳು ಬಿಡು ನೀನು. ಸುಮ್ಮನೆ ನೀನು ಕಾಲ್ಗಿರಿ ಇಡ್ಕೊಬೇಡ ನೀನು. ಬುಡಕ ನೀನು, ಬಿಡು.
ಇಲ್ಲ ಕನಕ, ನನ್ನ ಮಕ್ಕಳು ನೋಡ್ಕೊಂಡು ಹೋಗ್ಲೇಬೇಕು ನಾನು. ನಿಂದ ಅಮ್ಮ ಅಂತೀನಿ, ಇಲ್ಲ ಅನ್ಬೇಡಿ ಕನಕ. ತಪ್ಪಾಯಿತು ತಪ್ಪಾಯಿತು, ನಾನು ಸಂಸ್ಬಿಡು ಅಕ್ಕ, ನಾನು ಸಂಸ್ಬಿಡು. ನಿಂದ ಅಮ್ಮಯ್ಯ ಅಂತೀನಿ. ನಿಜವಾಗ್ಲೂ ನನ್ನ ಮಗಳನ್ನ ಕಳ್ಕೊಂಡು ನಿಜವಾಗ್ಲೂ ನಾನು ತಬ್ಲೆ ಆಗಿವ್ನಿ ಕನಕ. ಅಯ್ಯೋ, ಇರೋಳೊಬ್ಳು ಮಗಳನ್ನ ಇಷ್ಟು ವರ್ಷ ಆದ್ಮೇಲೆ ಅವಳ ಜೊತೆ ಇರೋಂಥ ಅವಕಾಶ ಸಿಕ್ತು, ಅದನ್ನು ಕಳ್ಕೊಂಡೆ ನಾನು. ನಾ ತದೃಷ್ಟೆ ಕನಕ, ನಾ ತದೃಷ್ಟೆ ನಾನು. ನನ್ನ ದುರ್ಬುದ್ಧಿ ನಾನು ಹಾಳು ಮಾಡಿಬಿಡ್ತು ಅಕ್ಕ. ನಿಂದ ಅಮ್ಮಯ್ಯ ಅಂತೀನಿ, ನಾನು ಸಂಸ್ಬಿಡಕ್ಕ. ಮಕ್ಕಳನ್ನ ತೋರ್ಸಕ್ಕ ನೀನು, ಮಕ್ಕಳು ನೋಡ್ಕೊ ಹೊಂಟೋಯ್ತೀನಿ.
ಬುಡಕ, ಬಿಡು ಕಾಲ. ಹೇಳು ಆಯ್ತು, ಬರ್ಲಿ ಅದೆಲ್ಲ ಹೋಗೋಣ, ಐಕ್ಳು ಕರ್ಕೊಂಡು ಬರ್ತಾನೆ. ಹೇಳಕ ಮೇಕೆ, ಹೇಳು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.